ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ಹುಕ್ಕೇರಿಯ ಬಸಾಪುರದಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟ. ಆ ಕಡೆ ಸರ್ಕಾರ ಪ್ರತಿಪಕ್ಷ ಸದನದಲ್ಲಿ ಬಿಸಿ, ಈ ಕಡೆ ಅಧಿಕಾರಿಗಳು ಗೋಲ್ಮಾಲ್ನಲ್ಲಿ ಬಿಸಿ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರೇ, ಈ ಕಡೆ ನೋಡಿ ಸ್ವಲ್ಪ. ಇದು ನಿಮ್ಮ ಇಲಾಖೆಯ ಅಧಿಕಾರಿಗಳ ಗೋಲ್ಮಾಲ್ ಕಥೆ. ದನದ ಕೊಟ್ಟಿಗೆ ಪೂರ್ಣಗೊಳ್ಳುವ ಮುನ್ನವೇ ಎನ್‌ಎಂ‌ಆರ್ ಹಾಗೂ ಸಪ್ಲೈ ಬಿಲ್ ಸ್ಯಾಂಕ್ಷನ್. ರಸ್ತೆಗೆ ಮೊಹರಂ ಮಣ್ಣು ಹಾಕಿಲ್ಲ, ಆಗ್ಲೇ ಬಿಲ್ ಸ್ಯಾಂಕ್ಷನ್ ಮಾಡಿಸಿಕೊಂಡಿದ್ದಾರೆ ಗುತ್ತಿಗೆದಾರ. ಈ ಪಂಚಾಯತ್ನಲ್ಲಿ ಸರ್ಕಾರಿ ನಿಯಮಕ್ಕಿಲ್ಲ ಕವಡೆ ಕಾಸಿನ ಕಿಮ್ಮತ್ತು. ಪಂಚಾಯಿತಿ ಸದಸ್ಯನ ಮನೆಯಲ್ಲಿ ಯಾರೊಬ್ಬರೂ ಗುತ್ತಿಗೆ ಕೆಲಸ ಮಾಡೋ ಹಾಗೆ ಇಲ್ಲದಿದ್ರು ಇಲ್ಲಿ ಅದೂ ಲೆಕ್ಕಕ್ಕಿಲ್ಲ. ಇಷ್ಟೇ ಅಲ್ಲ, ಪಕ್ಕದ ಪಂಚಾಯಿತಿ ವ್ಯಾಪ್ತಿಯ ರಸ್ತೆ ತೋರಿಸಿ ಬಿಲ್ಗಳು ಮಾಡಿದ್ದಾರೆ ಈ ಕಿಲಾಡಿಗಳು. ಒಮ್ಮೆಯಾದ್ರೂ ಈ ಪಂಚಾಯಿತಿಗೆ ಬಂದು ರಿವ್ಯೂ ಮೀಟಿಂಗ್ ಮಾಡಿ ಸಚಿವ ಪ್ರಿಯಾಂಕ ಖರ್ಗೆ ಅವರೇ. ಇಲ್ಲವಾದಲ್ಲಿ ಹುಕ್ಕೇರಿ ತಾಲೂಕಿನ ಬಸಾಪುರ ಗ್ರಾಮದ ಕೆಲವು ಅಧಿಕಾರಿಗಳು, ಜನಪ್ರತಿನಿಧಿಗಳು ನಿಮ್ಮ ಹೆಸರಿಗೆ ಮಸಿ ಬಳಿಯೋದು ಗ್ಯಾರಂಟಿ. ಇಲ್ಲಿಗೆ ಸಂಬಂಧಿಸಿದ ಸಿಇಒ ಹಾಗೂ ತಾಲೂಕು ಪಂಚಾಯತ್ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ಇಲ್ವಾ ಈ ಗೋಲ್ಮಾಲ್ ಕಥೆ? ಅಥವಾ ಎಲ್ಲವೂ ಗೊತ್ತಿದ್ರೂ ಈ ಕಡೆ ಗಮನ ಹರಿಸ್ತಾ ಇಲ್ವಾ? ಇಲ್ಲಿನ ಗೋಲ್ಮಾಲ್ ಆಸಾಮಿಗಳ ವಿರುದ್ಧ ಕ್ರಮ ಆಗೋ ತನಕ ನಾವು ಕೈಕಟ್ಟಿ ಕುಳಿತುಕೊಳ್ಳುವ ಮಾತೇ ಇಲ್ಲ. ದಾಖಲೆ ಸಮೇತ ಮತ್ತೆ ಸುದ್ದಿ ಬಿತ್ತರ ಮಾಡ್ತೀವಿ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.